ನಮಸ್ಕಾರ ಅಮ್ಮ, ಯಾರಿಗೆ ಸತಿ ಓಟ್ ನಿಮ್ದು?
ನಮಸ್ಕಾರ. ನಾವ ನಮ್ಗೆ ಯಾರು ಮಾರಾಯ ನಮಗೆ ಸೌಕರ್ಯ ಕೊಡ್ತಾರೆ, ಮೋದಿ ಅಲ್ವೇನಪ್ಪ ನಮಗೆ ಕೊಟ್ಟಿರೋದು, ಅವ್ರಿಗೆ ನಾವು ಹಾಕ್ಬೇಕು.
ಅವ್ರಿಗೆ ಓಟ್ ಹಾಕ್ತೀರಾ?
ನಾವು ಅವ್ರಿಗೆ ಹಾಕೋದು.
ಬಿಜೆಪಿ ಹಂಗಾರೆ ಈ ಸಲ.
ಹಾಂ.
ನಿಮ್ದಮ್ಮ?
ನಮಗೆ ಈ ದುಡ್ಡೇ ಬಂದಿಲ್ಲ, 1 ರೂಪಾಯಿ ಅಕ್ಕಿನೂ ಇಲ್ಲ, 2-2 ಸಾವಿರನೂ ಇಲ್ಲ. ಮೋದಿಗೆ ಹಾಕೊಂಬಿಡಿ.
ಮೋದಿಗೆ ಹಾಕ್ತೀರಾ? ಓಕೆ, MP ಎಲೆಕ್ಷನ್ಗೆ ಈ ಸತಿ ಮೋದಿಗೆ ಓಟ್ ಹಾಕ್ಬೇಕು ಅಂತಿದ್ದಾರೆ. ಇವರೊಬ್ರು ವಿಡಿಯೋ ಮಾಡ್ತಾರೆ, ವಿಡಿಯೋಗ್ರಾಫರು. ಎಲ್ಲಿ ಈ ವ್ಲಾಗ್ ಹಾಕಕ್ಕ? ಎಲ್ಲ ಮೊಬೈಲ್ ಇಟ್ಕೊಂಡು ವ್ಲಾಗು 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 ಎಲ್ಲ ಹೆಂಗೆ ಡಿಸ್ಪೋಸ್ ಆಗ್ಬಿಟ್ರಲ್ಲ, ಯಾಕೆ? ಯಾರಿಗೆ ಹಾಕ್ತೀರಾ ಈ ಸತಿ MP election ಅಲ್ಲಿ?
BJP madam.
BJP. Okay, ಒಂದೇ ಮಾತು, ಬಿಜೆಪಿ. ಯಾಕೆ ಬಿಜೆಪಿ?
ಬಿಜೆಪಿ ಕಾಂಗ್ರೆಸ್ ಏನ್ ಮಾಡಿದೆ ಮೇಡಮ್ ನಮ್ಗೆ? ಈಗ 2000 ಕೊಟ್ರು, ಅತ್ತೆ ಸೊಸೆ ಮಧ್ಯೆ ತಾರತಮ್ಯ ತಂದ್ರು, ದವಸ ಧಾನ್ಯದ ರೇಟ್ ಎಲ್ಲ ಜಾಸ್ತಿ ಮಾಡಿದ್ರು. ಏನ್ ಬಂತು ಅದರಿಂದ ಪ್ರಯೋಜನ? ಇಲ್ಲಿ ಇಸ್ಕೊಂಡಿದ್ದಾರೆ, ಅಲ್ಲಿ ಕೊಟ್ಟಿದ್ದಾರೆ, ಅಷ್ಟೇ ವ್ಯತ್ಯಾಸ, ಅದರಿಂದ ಬೇರೆ ಏನಿಲ್ಲ.
ಓಕೆ, ಇವಾಗ ಬಿಜೆಪಿಯಿಂದ ಅಂತಂದ್ರೆ ಮಾಧವ ಸ್ವಾಮಿ ಅವ್ರು ನಿಂತ್ಕೋಬೇಕು ಅಂತಿದ್ದಾರೆ, ಅವರು ಆಕಾಂಕ್ಷಿ MP ಎಲೆಕ್ಷನ್ಗೆ.
ಯಾರಾದ್ರೂ ನಿಂತ್ಕೊಳ್ಳಿ ಮೇಡಮ್, ಕ್ಯಾಂಡಿಡೇಟ್ ಮುಖ್ಯ ಅಲ್ಲ, ನಮಗೆ ಪಕ್ಷ ಮುಖ್ಯ ಅಷ್ಟೇ.
ಪಕ್ಷ ಮುಖ್ಯ. ಓಕೆ, ಇನ್ನೇನು ಅವ್ರ ಕ್ವಶನ್ ಕೇಳಂಗಿಲ್ಲ ನಾನು, ನಮಗ್ ಕ್ಯಾಂಡಿಡೇಟ್ ಮುಖ್ಯ ಅಲ್ಲ ಪಕ್ಷ ಮುಖ್ಯ ಅನ್ಬಿಟ್ರು. ನಿಮ್ದು ಓಟ್ ಇದೆಯಾ?
ಇಲ್ಲ.
ಇಲ್ಲ, ಹಂಗಾರೆ ನಾ ಮಾತಾಡ್ಸಂಗೆ ಇಲ್ಲ. ಅಮ್ಮ, ಯಾರಿಗೆ ಓಟ್ ಈ ಸತಿ MP election ಅಲ್ಲಿ?
ಯಾರಿಗ ಹಾಕಂದ್ ಬಿಡ್ರಿ.
ಯಾರಿಗ ಆ ಕಡೆ ಬಿಡಿ ಅಂತವ್ರೆ. ಓಕೆ, thank you ಅಮ್ಮ. ಮರಿ ನಮ್ಮ ಅಪ್ಪವ್ರನ್ನ ಕೇಳೋಣ, ವೈಟ್ ಅಂಡ್ ವೈಟ್ ಹಾಕೊಂಡು ನಿಂತ್ಕೊಂಡ್ಬಿಟ್ಟಿದ್ರಲ್ಲ, ನೀವ್ ಯಾವಾಗ ರಾಜಕೀಯಕ್ಕೆ ನಿಲ್ಲೋದು?
ಹಾಂ ಹಾಂ, ಆಯಿತು. ನಾವು ನಿಲ್ಲಕ್ಕೇನು ಹೋಗಲ್ಲ, ಓಟು ಏನಕ್ಕೆ ಬೇಕಾ ಅದಕ್ಕೆ ಓಟ್ ಹಾಕ್ತೀವಿ.
ಯಾರಿಗ ಹಾಕ್ತೀರಾ ಓಟ್ನ?
BJPಗೆ ಹಾಕ್ತೀನಿ.
ಬಿಜೆಪಿಗೆ. ಯಾಕೆ ಬಿಜೆಪಿಗೆ ಹಾಕ್ತೀರಾ?
BJPಗೆ ಹಾಕ್ಬೇಕು.
ಯಾಕೆ?
ಹಾಂ, ಈಗ ಅವ್ರು ಏನು ಮಾಡ್ರು ಎಲ್ಲ ನಮಗೆ. ಹಾಂ,
ಕಾಂಗ್ರೆಸ್ ಅವ್ರು ಏನ್ ಮಾಡಿದ್ರು ಅಂತನಾ?
ಕಾಂಗ್ರೆಸ್ನವರು ಅವರು ಏನೂ ಮಾಡಿಲ್ಲ, ಒಟ್ಟಿನಾಗ BJPಗೆ ನಾವು ಮುಂದಕ್ಕೆ ತರಬೇಕು ಅಂತ ನಾವು.
ಮುಂದಕ್ಕೆ ತರಬೇಕು ಅಂತ. ಓಕೆ, ಬಿಜೆಪಿನ ಮುಂದಕ್ಕೆ ತಗೋಬರ್ಬೇಕು ಅಂತ. ಇವಾಗ ಬಿಜೆಪಿಯಿಂದ ಸಚಿವ ವಿ ಸೋಮಣ್ಣ ಅವ್ರು ನಿಲ್ತಾವ್ರೆ, ಮಾಧುಸ್ವಾಮಿ ನಿಲ್ತಾವ್ರೆ, ಇವ್ರಿಬ್ರ ಯಾರು ಬೆಸ್ಟ್ ಅಂತೀರಾ?
ಅವರು ಮಾಧುಸ್ವಾಮಿಗೆ.
ಮಾಧುಸ್ವಾಮಿ ಅವ್ರು ಬೆಸ್ಟಾ? ಅಂದ್ರೆ ನಿಮ್ ಲೋಕಲ್ ಅವ್ರು, ಇಲ್ಲಿ ಅವರು, ಅದಕ್ಕೆ.
ಹಾಂ ಹಾಂ, ಅದಕ್ಕೆ. ಹ್ಞೂ ಸರಿ.
Thank you, thank you ತಾತ, thank you. ಬನ್ನಿಗೆ ಬಸ್ ಹುಡುಕ್ತವ್ರೆ ಅಮ್ಮ, ಬಸ್ ಹುಡುಕ್ತಿದ್ರ ಎಲ್ಲಿಗೆ?
ನಾವು ಕಡಬ ಹೋಗ್ಬೇಕು,
ಕಡಬ ಹೋಗ್ಬೇಕಾ? ಹೋಯ್ತಾ ಬಸ್ಸು?
ಹೋಗ್ತಾ ಇದ್ದೀವಿ.
ಹೋಗ್ತಾ ಇದ್ಯಾ? ಇವಾಗ ಹಿಡಿಯಕ್ಕಾಗಲ್ಲ, ಇಲ್ಲಿ ಇತ್ಕೊಳ್ಳಿ. ಇವಾಗ ಯಾರಿಗ್ ನಿಮ್ದು MP election ಅಲ್ಲಿ ಮತ?
ಅಯ್ಯೋ ನೋಡೋಣ, ಬಂದಾಗ ಹಾಕೋದು.
ಬಿಜೆಪಿನ ಕಾಂಗ್ರೆಸ್?
ನಾವು BJPನೇ.
ಇವ್ರಿಗೆ ಹೆಂಗ್ ಕೇಳ್ಬೇಕು, ಯಾರಿಗ್ ಮತ ಅಂದ್ರೆ ಹೇಳಲ್ಲ, ಬಿಜೆಪಿನ ಕಾಂಗ್ರೆಸ್ ಅಂದ್ರೆ ಅವಾಗ ಹೇಳ್ತಾರೆ. ಇವಾಗ ಬಿಜೆಪಿಯಿಂದ ಸಚಿವ ವಿ ಸೋಮಣ್ಣ ಅವ್ರು ನಿಲ್ತಾವ್ರೆ, ಮಾಧುಸ್ವಾಮಿ ಅವ್ರ ಆಕಾಂಕ್ಷಿ ಅವ್ರೆ, ಇವ್ರಿಬ್ರಲ್ಲಿ ಯಾರು ಬೆಸ್ಟ್ ಅಂತೀರಾ?
ಏನೋ ನಮ್ಗೆ ಇನ್ನೂ ಹಂಗೇನು ಗೊತ್ತಿಲ್ಲ. ಮಾಧುಸ್ವಾಮಿಗೆ ಒಂದ್ 2-3 ಸಲ ಹಾಕಿದ್ದು, ಮತ್ತೆ ನೋಡೋಣ ಮಾಧುಸ್ವಾಮಿ.
ಮತ್ತೆ ನೋಡೋಣ ಅಂತ. ಓಕೆ, ಇನ್ನೊಂದ್ ಒಂದ್ ತಿಂಗಳಾದ್ಮೇಲೆ ಗೊತ್ತಾಗುತ್ತೆ ರಿಸಲ್ಟ್. ಇದ್ಯಾ ನಿಮ್ದು ಓಟರ್ ಐಡಿ? ಇಲ್ಲ. ಅಮ್ಮ, ನಿಮ್ದು ವೋಟರ್ ಐಡಿ ಇದ್ದೇ ಇರ್ತದೆ. ಎಷ್ಟ್ ಸತಿ ಓಟ್ ಹಾಕಿದ್ದೀರಾ? ಎಷ್ಟು ಏಜ್ ನಿಮ್ಗೆ?
ಎಷ್ಟು ಏಜ್ ಐತಪ್ಪ? ಒಂದು 55 ಐತೆ.
55? ಇನ್ನು ಜಾಸ್ತಿ ಆಗೈತಲ್ಲ, ಇನ್ನ ಆದ್ರೆ ಆಗ್ಲೇ ಇನ್ನು ಹೆಂಗ ಕಾಣಿಸ್ತವ್ರೆ.
ಜಾಸ್ತಿ ಆದ್ರೆ ಆಗಲಿ.
55 ಎಲ್ಲ ಆಗಿಲ್ಲ ಇವ್ರಿಗೆ, ಜಸ್ಟ್ ಒಂದ್ 30 ವರ್ಷ ತರ ಕಾಣಿಸ್ತಿದ್ದೀರಾ.
ಎಸ್, ಯಾರಿಗೆ ಹಾಕ್ತಿದ್ದೀರಮ್ಮ MP election ಓಟ್ನ?
ಯಾರಿಗೆ ಹಾಕೊಂತಾರ ಅವ್ರಿಗೆ ಹಾಕೋದು ಪಾಪ. ಯಾರಿಗೆ ಹಾಕಣ? ಮೋದಿಗೆ ಹಾಕಣ?
ಹಾಕ್ತೀರಾ ಮೋದಿ ಅವ್ರಿಗೆ? ಸಿದ್ದರಾಮಯ್ಯಂಗೆ ಹಾಕ್ತೀರಾ?
ಸಿದ್ದರಾಮಯ್ಯಂಗೆ ಹಾಕ್ಬಿಟ್ಟಿದೀವಲ್ಲೇ.
ಇವಾಗ ಹಾಕ್ಬಿಟ್ಟಿದ್ದೀರಾ, ಇವಾಗ ಮೋದಿ ಅವ್ರಿಗೆ ಹಾಕ್ತೀರಾ ನೆಕ್ಸ್ಟ್ ಹಂಗಾದ್ರೆ? ಯಾಕೆ ಮೋದಿ ಅವ್ರಿಗೆ ಹಾಕೋದು?
ಏನ್ ಮಾಡೋದು, ಯಾರು ಸೌಲಭ್ಯ ಕೊಡ್ತಾರೆ ನಮಗೆ ಬಡವರು ಅಂತ ಅವ್ರಿಗೆ ಹಾಕೋದು.
ಅವ್ರಿಗೆ ಹಾಕೋದು. ಮೋದಿ ಅವ್ರ ಸೌಲಭ್ಯ ಕೊಡ್ತಾವ್ರಾ?
ಅದೇ ಎಲ್ರಿಗೂ ಕೆಲವು ಜನ ಕೊಡ್ತಾರೆ, ನಮ್ಮಂತ ಬಡವ್ರಿಗೆ ಕೊಡಲ್ಲ ಅವರು.
ಮತ್ತೆ ಅವ್ರಿಗೆ ಹಾಕ್ತೀರಂದ್ರಿ ಓಟ್ನ?
ಏನ್ ಮಾಡೋದು, ಯಾರಿಗೆ ನಮಗೆ ಸೌಲಭ್ಯ ಸಿಗುತ್ತೆ
ಅವ್ರಿಗೆ ಹಾಕೋದು. Okay, thank you, thank you ಅಮ್ಮ. ನೀವು ಅಷ್ಟೇ ಅಲ್ಲ ನೋಡಿ, ಕ್ಯಾಮ್ರಾ ನೋಡಿ. ನೀವು ಅಷ್ಟೇನಾ? ಸ್ವಲ್ಪ ಚೆನ್ನಾಗಿ ಉಣ್ಕೊಂಡ್ ತಿನ್ಕೊಂಡಿರಿ, ಯಾಕೆ ಇಷ್ಟೊಂದು ಸಣ್ಣ ಆಗ್ಬಿಟ್ಟಿದ್ದೀರಲ್ಲ? ಆ
ಬದುಕು ಜಾಸ್ತಿ ಅಲ್ಲ ಮೇಡಮ್, ಅದಕ್ಕೇನೆ ಮನೇಲಿ ಮೇಕೆ ಕೂಲಿ ಹೋಗೋದು, ಕೆಲಸ ಮಾಡೋದು,
ಯಾರು 30 ವರ್ಷ?
ಅದಕ್ಕೆ ಅಷ್ಟೇ ಕೆಲಸ ಜಾಸ್ತಿ ಮನೇಲಿ.
ಓಕೆ, ಅದಕ್ಕೆ ಯಾರಿಗೆ ಸತಿ ಓಟ್ ಹಾಕ್ತಾರೆ MP election ಅಲ್ಲಿ?
ಯಾರಿಗೆ ಹೇಳ್ತೀರಾ ನೀವು ಅವ್ರಿಗೆ ಹಾಕ್ತೀನಿ.
ನಾನ್ ಹೇಳ್ದವ್ರಿಗಲ್ಲ, ನಿಮಗೆ ಅನ್ಸ್ದವ್ರಿಗೆ ಹಾಕ್ಬೇಕು.
ಮೋದಿಗೆ ಹಾಕಣ?
ಆ ನನಗ್ ಗೊತ್ತಿಲ್ಲ, ನಾನ್ ನನಗೆ ಹಾಕಿ ಅಂತೀನಿ.
ಮೋದಿಗೆ ಹಾಕಣ? ನಿಮಗೆ ಹಾಕ್ತೀನಿ.
ಓಕೆ, ಯಾರು ಕಾಂಗ್ರೆಸ್ ಅಥವಾ ಇದು ಬಿಜೆಪಿನ?
ಬಿಜೆಪಿಗೆ ಹಾಕನ್ ಬಿಡಿ,
ಬಿಜೆಪಿಗೆ ಹಾಕ್ತೀರಾ? ಬಿಜೆಪಿಗೆ ಹಾಕೋಣ ಬಿಡಿ ಅಂತ ನನ್ನ ಆಸೆ ಇಲ್ಲ, ನಿಮ್ಮ ಆಸೆ ಹೇಳ್ಬೇಕು.
ನಮ್ಮ ಆಸೆ ಅದೇನೆ, ಬಿಜೆಪಿಗೆ ಹಾಕಣ.
ಯಾವ್ದು? ಬಿಜೆಪಿ. ನಾನ್ ಯಾವ ಪಕ್ಷಕ್ಕೂ ಇಲ್ಲ, ನಾನು ಓಟೆ ಹಾಕಲ್ಲ ನಾನು.
ಯಾಕೆ ಬಂದಿದ್ದೀರಾ ನೀವ್?
ಆ
ಯಾಕೆ ಬಂದಿದ್ದೀರಾ?
ಸುಮ್ನೆ ನಿಮ್ನೆಲ್ಲ ಮಾತಾಡ್ತಾರ ಅಂತ ಹಂಗೆ.